ರೈತ ರೈತ ಮಳೆಯಿಲ್ದ ಕುಂತ ಬೆಳೆದ ಬೆಳೆಯು ಹಾಳಾಗೋತ ಯಾವ ಚಿಪ್ಪ. ಹಲೋ,
ಹಾ ಹಲೋ ದೋಸ್ತ, ಎಲ್ಲಿದೀಯ?
ಇದೇ ಹೊಲ್ದಾಗದನೋ ಕಸ ತೆಗಿಲತ್ನು.
ಅದ ರಂಗಪ್ಪ ಸಾವ್ಕಾರ ಅದನ್ಲ, ಕಟ್ಗಿರ್ಗಿ ಆಕಳ ಕೊಟ್ಟಾನತ್ತು.
ಆಕಳ ಕೊಟ್ಟಾನಂತ?
ಹ್ಮ್.
ಎಲ್ಲಿದ ನಾವೀಗ?
ಯಾ ಇಲ್ಲೇ ಹೊಂಟಾನ ತಗೊಂಡ್ ಕಿಶಿಂದ. ಅದಕ್ಕೆ ನಾನು ನನ್ನ ದೋಸ್ತ್ ಫೋನ್ ಹಚ್ಚಿ ಹೇಳಿದ.
ಹಾ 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 ಒಟ್ಟ ಬಾನಿಗಪ್ಪ, ಒಟ್ಟ ಒಂದ್ ಐದ್ ನಿಮಿಷ ಅಲ್ಲೇ ಇರ್ತ ನೋಡ.
ಬಟ್ ಬರ್ತೇನೆ ನೀನು? ಹಾ ಆಯ್ತು.
ಆಯ್ತು ಬಾ, ಈ ಕಡೆ ಬಾ.
ಓಕೆ ಓಕೆ, ಇಲ್ಲೇ.
ಹಾ ನಾವು ಆಯ್ತು, ಫೋನ್ ಎತ್ತಲ್ಲ ಇವ.
ಹಲೋ ಹಾ ಹೇಳ ಹಾ ಹೇಳಮ್ಮ.
ಹಲೋ ಸಚಿನ, ಎಲ್ಲಿದೆಯೋ?
ಏ ಇಲ್ಲೇ ಹೊಲ್ದಾಗ ಕೆಲಸ ಮಾಡತ್ತೀನಿ ಹೇಳಮ್ಮ.
ಅದನೋ ಅವ ಸಾವ್ಕಾರ ಏನೋ ಆಕಳ ಏನೋ ಕಟಗಿರಿ ಕೊಟ್ಟನಂತ,
ಅಯ್ಯಪ್ಪ.
ಅದಕ್ಕ ಹನುಮಂತ ಫೋನ್ ಹಚ್ಚಿದ್ದ.
ಹ್ಮ್.
ಅವ್ನ್ ದುಡಿ ನೀನು ಬಂದ್ಬಿಡ್ಲ ಇಲ್ಲೇ ಹೊಲ್ದಾಗದನ್ನ.
ಹೌದಪ್ಪ, ಹನುಮಂತ ತೋಟದ ಮುಂದೆ ಹೋಗ್ಯಾನ, ಮನೆ ಮುಂದೆ.
ಹಾ
ಆಯ್ತು, ಅವನ ಕೂಡ ಇಬ್ರು ಕೂಡ ಬರ್ತೀವಿ ನೋಡು.
ಆಯ್ತು, ಜಲ್ದಿ ಬರ್ರಿ.
ಹ್ಮ್ ಆಯ್ತಾಯ್ತು, ಎಲ್ಲಿದ್ದೀನಿ?
ಇಲ್ಲೇ ಹೊಲ್ದಾಗದನ್ನ ಬಂದ್ಬಿಟ್ಟು ಈ ಕಡೆ.
ಆಯ್ತಾಯ್ತು, ಆ ಕಡೆ ಬರ್ತೀನಿ ನೋಡು.
ಇಲ್ಲ ಆಯ್ತು.
ಐದು ನಿಮಿಷ ಬಂದ ಬಿಟ್ಟು. ಏ ಮಮ್ಮ, ನೀ ನಮಗ್ ಬಾ ಅಂತಿ, ಮತ್ ನೀನ ನೋಡಿದ್ರಿ ನಾ ಹಂಗೆ ಹಾಕೊಂಡ್ ನಿಂತಿಯಲ್ಲ ನೀ. ಹಾಕೋ ಹಾಕೋ ಬರೋರ್ ಬಾ.
ಹಾ ಬನ್ನೆ ತಡಿ ಒಂದ ನಿಮಿಷ, ಸ್ವಲ್ಪ ಕಸ ಒಂದ್ ಭಾಳ. ಆಯ್ತು ಬನ್ನಿ
ಬಾ ಹತ್ವಾ ಪಟ್ನ.
ಬತ್ತ ನಡಿ, ಹತ್ತಿ ಹೋಗ್ಬಿಡು.
ಇದ್ದಿದ ಮೂರ್ ಫೂಟ್ ಅದಿ. ಇಲ್ಲ ಅಂತಡಿ ಅವನು.
ಇದಪ್ಪ ತಮ್ಮ ಆಕಳ ಅನ್ಕರ ಮನಗಂಡ ಭಾರಿ ಮಸ್ತ್ ಐತಿ. ಮತ್ತೇನು ಮನಗಂಡ ಜವಾರಿ ಮಾಲ. ಬಾ ಏ ಹೋ ಬಾ ನಡಿ. ಅಲ್ಲೇ ಅಟ್ ನನ್ನ ಅಟ್ಟ ಅಲ್ಲೇ ಬಿಟ್ಟೆ ಇದು ಮಾಡಿ ಬರಾಕತ್ತಿ. ಮನಗಂಡ ಐತಿ ಮತ್ತೆ ಆಕಳ ತಿಂಡಿಲಿ.
ಏ ಬಂದ್ಲ, ಇಲ್ಲೇ ಬಂದ್ಲ.
ಹಾ ಇಲ್ಲೇ ಬರಾಕತ್ತ ನೋಡ.
ಬರ್ಲಿ ಬರ್ಲಿ ಗಪ್ಪ, ಅಟ ಅವ್ನು ಮಾತಾಡ್ಸು ನೋಟ.
ಬಾ ಬಾ ತಮ್ಮ.
ಯಪ್ಪ, ಇವ್ರ ಯಾಕೆ ಬಂದ್ರೋಪ?
ಯಾವ
ಮತ್ತೇನ್ರಿ ಸಾಹೇಬ್ರ, ಎಲ್ಲಿಗೆ ಹೋಗಿದ್ರಿ ಆಕಳ?
ಸಾಕಾಕ ಹೋಯಾಕತ್ತಿದ್ದೀವ್ರಿ,
ಏ ತಮ್ಮ, ಇದನ್ನ ನೀ ನಮ್ಮ ಮನಿ ಒಯ್ದು ಬಿಡಪ್ಪ ಇದನ್ನ. ಈಗ ಹೆಂಗ್ ತಂದಿಲ್ಲ ಹಂಗ ಓದ್ಬಿಡ್ದನ್, ಒಯ್ದನ್ನ ಅದು.
ಇದು ಮನೆಗೆ ಒಯ್ಯ, ಅವನ್ ಬಲ್ಲಿ ಆಯ್ತು ಕೆಲ್ಸ ಐತಿ ನಮ್ದು.
ರೊಕ್ಕ ಕೊಡ್ ತಗೊಂಡಿವ್ರಿ.
ಏ ಇರ್ಲಿಲ್ಲ, ಆಮ್ಯಾಗ ನೀ ಮಾತಾಡೋ ನೋಟ, ಈ ಕೆಲಸ ಐತಿ.
ಅಲ್ರಿ ಸಾಹೇಬ್ರ, ಈ ಆಕಳ ಯಾರು ಕೊಟ್ರ ನಿಮಗ?
ರಂಗಾಪ್ ಸಾವ್ಕಾರ ಕೊಟ್ಟನ್ರಿ.
ನಿನ್ಗೆ ಅದು ಕೊಟ್ಟ ನೀ ಆಕಳ?
ಎದಕ್ ಕೊಟ್ಟೇನ್ರಿ ನಿಮ್ಗೆ ಆಕಳ?
ಅವ್ರ ಹೊಲ್ದಾಗ ಮೇವು ಇಲ್ಲತ್ರಿ, ಅದಕ್ಕೆ ಐದ್ನೂರು ರೂಪಾಯಿ ನನಗೆ ಕೊಟ್ಟಾರ್ರಿ ಅವ್ರು ಸಾಕತ್ತಿ.
ಹಾ ಹಾ, ಅಂದ್ರ ಅವ್ರ ಹೊಲ್ದಾಗ ಮೇವ್ ಇಲ್ಲ, ನಿನಗ ಸಾಕ್ಲಾಕ ಐದ್ನೂರಕ್ ಮಾರ್ಯಾನ.
ಹಾಂ ಹಾಂ
ಅಂದ್ರ ನಿಮ್ ಹೊಲ್ದಾಗ ಮೇವ್ ಐತ ಅಂದಂಗ ಆತ. ಬರಬ್ರೆ
What A tragedy.
ಈಗ ಐದ್ನೂರು ರೂಪಾಯಿ ಕೊಟ್ಟಾರಲ್ಲ, ಇರ್ಲಿ ಕೊಡ್ಲಿ.
ಹ್ಞೂ
ನಡಿ ಒಂದ್ ಸ್ವಲ್ಪ ನೆಳ ಕೂತ್ ಮಾತಾಡು, ಬಿಸಿಲು ಭಾಳ ಐತಿ, ಬಾ.
ಆಯ್ತು ನಡಿ,
ನಮ್ದು ಲೇಟ್ ಆಕ್ಕದ್ರಿ, ಹೋಗ್ಬೇಕು ನಾವು.
ಇಲ್ಲ, ನಿಂದು ಲೇಟ್ ಆಕೈತಿ, ನಿಂದು ಕೆಲ್ಸ ಮಾತಾಡೋಕ್ ಬಾ ನಿನ್ ಜೋಡಿ.
ಮಾತಾಡು ಮಾತಾಡು ನಡಿ.
ಬಾ, ಇಲ್ಲೇ ತಂಪೈತಿ ಕುಂದ್ರ ಬಾ.
ಬರ್ರಿ, ಇಲ್ಲೇ ತಂಪೈತಿ ಮಾಡಗನ.
ಬಚ್ಚೆ ಇಲ್ಲೇ ಕುಂಡ್ರಸೋನು.
ಹಾ, ಕುಂದ್ರತೇ ಕುಂದ್ರಸ್ಲಪ್ಪ.
ಹಾ ಕುಂಡ್ರ, ಕೆಳಗ್ ಕುಂಡ್ರು.
ನೋಡ್ರಿ,
ಕುಂದ್ರ.
ಕೊಂಡ್ರಿ ಸಾಬ್ರ,
ನಮ್ದು ಲೇಟ್ ಆಗ್ತದ, ಹೋಗ್ಬೇಕ್ರಿ.
ಏ ಸಬಾ, ಸುಮ್ ಕುಂದ್ರ ಹೋಗೈತಿ.
ಹೋಗಾಕತ್ತೀರ
ಹೋಗಾತ ಕುಂಡ್ರ.
ಇಲ್ಲ.
ನಿನ್ನಟ ಕುಂಡ್ರಸಿ ಒಂದಿಟ್ಟ ಮಾತಾಡ್ಸಿ ಕಳಿಸ್ತೀವಿ.
ಕುಂದ್ರ.
ಸಾಬ್ರ? ನಿಮ್ಗೇನೀಗ ರಂಗಪ್ಪ ಸಾಕಾರ ಐದ್ನೂರು ರೂಪಾಯಿ ಆಕಳ ಕೊಟ್ಟಾನ್ರಲ್ಲ, ನಿಮ್ಗೆ ಐದ್ ಸಾವಿರ ರೂಪಾಯಿ ಕೊಡ್ತಾನು.
ಹಾಂ ಹ್ಞೂ
ಆಕಳ ಇಲ್ಲೇ ಬಿಟ್ಟು ಹೋಗ್ಬಿಟ್ರಿ, ನಮಗ ಇರ್ಲಿ.
ಏ ಮಾಲಕ್ಕ, ಅದನ್ನ ಐದ್ನೂರು ಕೊಟ್ಟು ಹಂಗ ತಗೊಂಡಿಲ್ಲ ನೀ, ಐದ್ ಸಾವಿರ ಕೊಟ್ಟ ಕೊಡತ್ ಹೇಳ್ತಿ.
ಹ್ಮ್ ಹೇಳ. ಹ್ಮ್
ಅದನ್ನ ನಾನು ಮೇವು ಹಾಕಿ ಸಾಕ್ಲಾಕ್ ತಗೊಂಡನ ಅದನ್ನ.
ಸಾಕ್ಲಾಕ್ ತೊಂದಿ
ಹಾ, ಹಾಲು ಕುಡಿಬೇಕಾದ್ರು ನಾ.
ಏ ಹಲಾಲ್ ಟೋಪಿ ಬಿಲಾಲ್, ನೀ ಅದನ್ನ ಎಲ್ಲಿ ಹೋಗಿ ಅದ್ರ ಹೊಟ್ಟೆ ತುಂಬಿಸ್ತೀವೋ ಅದನ್ನ ಅದನ್ನ ಕಡದು ನೀ ತಿಂದು ಹೊಟ್ಟೆ ತುಂಬಿಸೋತಿ ಅಂತ ನನ್ಗೆ ಗೊತ್ತೈತಿ. ತಲೆ ಕೆಡಿಸ್ಬೇಡ. ಅವ್ನು ಹೇಳ್ದಂಗ ಐದ್ ಸಾವಿರ ರೂಪಾಯಿ ಕೊಡ್ತಾನು, ಸುಮ್ ಮುಚ್ಕೊಂಡಿಲ್ಲೇ ಬಿಟ್ಟು ಹೋಗೋದನ್ನ ಆಕಳ.
ಅಲ್ರಿ, ನಾ ಏನ ಅವ್ರ ಮನಿ ತಕ ಬಂದಿದ್ನೇನ್ ಆಕಳ ಕೊಡತ್ತೇಳಿ ಅವ್ರ ಫೋನ್ ಹಚ್ಚಂಟ್ಲೆ ಬಂದ್ ಹೋದಿರ್ಬೇಕಲ್ಲ.
ಏ ಮರ, ಅವಂದೇನ್ ತಪ್ಪೈತಿ? ಈಗ ಅವರ ಕೊಟ್ಟಿಲ್ಕ ಇವ್ ಬಂದು ಹೋಯ್ತಿದ್ದಾನ, ಅವ್ರು ಕೊಟ್ಟಾರು ಇವ್ ಒಯ್ದಾನು.
ಅಲ್ಲೋ, ಅವ ಅದನ್ನ ಆಕಳ ತಗೊಂಡ್ ಹೊಂಟಿದ್ದು ಸಾಕ್ಲಕ್ಕ. ಅವನ ಹಂತಲ್ಲಿ ಆ ಗೋಮಾತೆನ ಸಾಕಬೇಕನ್ನುವಂತ ಭಕ್ತಿ ಪ್ರೀತಿ ಐತಿ.
ಹಾ, ಈ ಮಾತ ಖರೆ ಐತ್ ನೋಡ್ ದೋಸ್ತ. ಎಲ್ಲಾ ಮುಸಲ್ಮಾನರು ಗೋಮಾಂಸ ಅನ್ನೋದು ತಿನ್ನೋದಿಲ್ಲ, ಹಂಗಂತ ಎಲ್ಲಾರು ಕೆಟ್ಟವ್ರು ಅನ್ನೋ ಮಾತ ಸುಳ್ಳು.
ಹಂಗಾದ್ರ ತಿನ್ಲಾರ್ದಾರೆಲ್ಲ ಒಳ್ಳೆಯವ್ರಂದಂಗ ಆತ್ಲ.
ಹೌದ್, ಮತ್ತ ಕೆಲವೊಬ್ಬ ಮುಸಲ್ಮಾನರು ಅವ್ರ ಮನ್ಯಾಗ ಸಾಕಿದ್ದ ಆಕಳನ ಸತ್ಯಂದ್ರ ಅವ್ರ ಹೊಲದೊಳಗ ಅಂತ್ಯಕ್ರಿಯೆ ಮಾಡ್ಕಿಸಿಂದ ಪೂಜ್ಯ ಭಾವನೆಯಿಂದ ನೋಡ್ತಾರು.
ವಾ, ಅಂತ ವ್ಯಕ್ತಿಗಳು ಈ ಭೂಮಿ ಮ್ಯಾಗ ಅದಾರಲ್ಲ ದೋಸ್ತ.
ದೋಸ್ತ, ಅಂತ ವ್ಯಕ್ತಿಗಳು ಈ ಭೂಮಿ ಮ್ಯಾಗ ಅದಾರ ಅಂತೇಳಿ ಇನ್ನ ಮಳಿ ಬೆಳಿ ಆಗತೈತಿ. ಮತ್ ಹಂಗ ಅದಕ್ಕ ಅಂತೇಳಿ ನಮ್ ಗೋಮಾತೆಗಳಿಗೆ ರಕ್ಷಣೆ ಕೂಡ ಆಗತೈತಿ ದೋಸ್ತ.
ಏ ಹೌದ್ ದೋಸ್ತ, ಅಕಸ್ಮಾತ್ ಇಂಥವ್ರ ಏನಾರ ನಮ್ಮ ಭೂಮಿ ಮ್ಯಾಗ ಇರ್ಲಿಕ್ಕಂದ್ರ ನಮಗ್ ಚಾದ ಹಾಕೊಳಕ್ ಹಾಲ್ ಸದಕ್ಕೆ ಇರ್ತಿದ್ದಿಲ್ಲ.
ಬರೋಬರಿ ಇದು.
ಬಿಲಾಲ ಆಡ್ನಿ ಗುಲಾಲ ತಗೋ ರೊಕ್ಕ ಹೊಡಿ ಸೊಕ್ಕ ಬಿಡಲಿ ಜಾಗ. ಹ್ಮ್
ಇರ್ಲಿ, ಆ ಹಲಾಲ್ ಹಡಿಸಿ ಮಗ ಒಬ್ಬ ಹೋದ. ಈ ಏನ ಆಕಳ ಕೊಟ್ಟಿದ್ಲ ರಂಗಪ್ಪ ಸಾವ್ಕಾರ, ಮೊದಲ ಆ ಹಡಿಸಿ ಮಗನ ಮನೆಗೆ ಹೋಗು ನಡ್ರಿ.
ನಡಿ, ಅಲ್ಲೇ ಹೋಗಿ ಸುದ್ದಿ ಮಾಡಮ್ಮ.
ನಡಿ. ಇದ ಇದ ನಮ್ಮ ಮನಿ ಇದೈತ್ನಾ?
ಇದ ನೋಡ್ರಿ ಬನ್ನಿ ಇದು.
ಸಾವ್ಕಾರ,
ಏ ರಂಗಪ್ಪ ಸಾವ್ಕಾರ,
ಯಾರು?
ಬರ್ರಿಪ್ಪ, ಹಿಂಗ್ ಬಂದಿರಲ್ಲ, ಒಳಗ್ ಬರ್ರಿ.
ನಿಮ್ಗೊಂದು ಆಕಳ ಕೊಡೋದಲ್ರಿ, ಎಲ್ಲೈತ್ರಿ ಅದು?
ಅದನ್ನ ನಮ್ ಬೀಗರ್ ಕೊಟ್ಟೇವಲ್ರಿ, ಎದಕ್ ಬೇಕಾಗಿತ್ರಿ?
ಅವ್ರ ನಂಬರ್ ಇದ್ರ ಒಂದ್ ಸ್ವಲ್ಪ ಕೊಡ್ರಲೆ.
ಎದಕ್ರಿ? ಎದಕ್ ಏನ ಏನಾಗ್ಬೇಕಿತ್ರಿ?
ಅಲ್ರಿ, ಖರೆ ಹೇಳಿದ್ರೆ ನಾವೇನ್ ಮಾಡ್ತೀವಿ ನಿಮಗ?
ಆ ಬಿಲಾಲ್ ಸಾಕ ಕೊಟ್ಟಿದ್ದೇರಿ, ನಿಮ್ಗೆ ಎದಕ್ ಬೇಕ್ರಿ ಅದೀಗ?
ಅವ ಅದನ್ನ ಸಾಕ್ಯಾನು ಏನು ಗಪ್ಚಿಪ್ ಮಾಡ್ಯಾನು, ಫೋನ್ ಹಚ್ಚಿ ಕೇಳ್ರಿ ಅವ್ನ ಮೊದಲ.
ಒಂದ್ ನಿಮಿಷ ಬಂದೆ ಗಪ್ರಿ, ನಾನು ಒಂದ ನಿಮಿಷ ರೀ. ಏ ಬಿಲ್ಯ, ಆ ಆಕಳ ಕಡ್ದಿ ಇಟ್ಟೇವ ಮರ, ಇಲ್ಲ ಅವ್ರನ್ನ ಹರ್ಕೊಂಡ್ ತಿನ್ನಂಗ್ ಮಾಡಕತ್ತಾರ ಇಲ್ಲ ನನ್ನ.
ಇಲ್ರಿ ಸಾವ್ಕಾರ, ಅವ್ರ ಮೂರ್ನಾಲ್ಕು ಮಂದಿ ಬಂದ್ ಕಿಶಿಂದ ರೊಕ್ಕ ಕೊಟ್ಟ ಕಿಶಿಂದ ಅದನ್ನ ಸಾಕ್ತನ ಹೋದಾರ್ರಿ.
ಆಯ್ತಾ, ಏನ್ ಮಾಡ್ತಾರ ನಾನು ನೋಡೇ ಬರ್ತೀನಿ. ಇಲ್ಲ
ಯಾಕ್ರಿ ಬೀಗರತ್ತಿಕ್ಕಿದ್ದ ಆಕಳ ಎಲ್ಲಾರಿ ಹರ್ಕೊಂಡ್ ಹೋಗೈತೇನ್ರಿ? ಮೋಸ್ಟ್ಲಿ ಸಿಗ್ತೈತಿ ನೋಡ್ರಿ ತನ್ನ ಅದ. ಯಾಕಂದ್ರೆ ನೀವು ಬರೋ ಸ್ಟೈಲ್ ನೋಡಿದ್ರೆ ಹಂಗ ಅನ್ಸಾತ ನನಗೆ.
ನೋಡಪ್ಪ, ಅದು ನನ್ನ ಆಕಳ ನನ್ನ ಮಾತ. ಮೇವ್ ಇರ್ಲಾರ್ಕ ಆಕಳ ಕೊಟ್ಟನು, ಅದೊಂದ್ ದೊಡ್ಡ ತಪ್ಪಾಗೈತಿ. ಶಾನೆ ಅದ್ರಿ, ನಡ್ದ್ ಬಿಡ್ರಿ ನೀವು.
ಅಲ್ರಿ, ನಿಮ್ ಮನಿಯೊಳಗ ನಿಮ್ಮ ಅವ್ವ ಅಪ್ಪ ಅದಾರನ್ರಿ?
ಅದಾರು ಯಾಕ?
ಅಲ್ರಿ, ಮೇವಿಲ್ಲ ಅಂತ ಹೇಳಿ ಆಕಳ ಕಟ್ಬೇಕು ಕೊಟ್ರಿ. ಅದೇ ನಿಮ್ಮ ಮನೆಯೊಳಗೆ ಒಂದ್ ದಿನ ಎರಡ್ ದಿನ ಊಟ ಇಲ್ಲ ಅಂತ ಹೇಳಿ ತಂದೆ ತಾಯಿನ ಓದಿ ವೃದ್ಧಾಶ್ರಮದಾಗ ಹಾಕಿ ಅವ್ರಿಗೇನ್ರ ಕೂಡಿರ್ಲಾರ್ದಕ್ಕೆ ವಿಷ ಹಾಕಿ ಕೊಂದಿರ್ನಾರ ಹೆಂಗ್ರಿ ನೀವು?
ನೋಡ್ರಪ್ಪ, ಈಗ ನಮ್ಮ ಮನ್ಯಾಗ ಈಗ ಬ್ಯಾಸಿಗೆ ಸಂಬಂಧ ಮೇವ್ ಇರ್ಲಾರ್ಕ ಕಟ್ಕರಿ ಕೊಟ್ಟೇನಿ ಈ ಸಲ. ಮುಂದಿನ ಸಲ ಹಿಂಗ್ ಮಾಡಂಗಿಲ್ಲ. ರೈತರಿಗಾರ ಕೊಡ್ತನು, ಇಲ್ಲ ಅಂದ್ರ ಗೋಶಾಲೆಗಾರ ವಾಪಸ್ತಾನು. ಇದೊಂದ್ ಸಲ ಕ್ಷಮೆ ಇರ್ಲಿ, ದಯಮಾಡಿ ಇದ ಕ್ಷಮೆ ಮಾಡ್ರಿ ನೀವು.
ನೋಡಿ ದೋಸ್ತ, ಅವ್ರು ತಪ್ಪು ಮಾಡಿದ್ರು, ಆ ತಪ್ಪಿನ ಅವರು ಅವ್ರಿಗೆ ಆಗ್ಯದ. ಹಾ, ಇನ್ ಮುಂದೆ ಇಂಥ ತಪ್ಪುಗಳನ್ನ ಆಗೋದಿಲ್ಲ ಅಂತೇಳಿ ಅವರು ಮನಸ್ಸಂತಂದಾರ. ಮುಂದಿನ ವಿಚಾರ ಹೆಂಗೀಗ?
ಹೆಂಗ ಅನ್ನಕ್ ಏನೈತಿ, ಅವ್ರ ತಪ್ಪಿನವ್ರು ಅವ್ರ ಆಗೈತಿ. ನಡಿ ಇಲ್ಲಿಂದ ಹೋಗೊಂದು.
ಏ ಮೊಳ, ಇಲ್ಲೇನ್ ನಡೀತಿ? ಐದ್ ಸಾವಿರ ಕೊಟ್ಟ ಆಕಳ ತಗೊಂಡಿವ್, ಆಕಳ ತಗೊಂಡ್ ಹೋಗಿ ನಡ್ರಿ ನಾವು.
ನಡಿ ಹಂಗ ನಮ್ಮ ಮಗ ಒಯ್ದ ಬಿಡಮ್, ಇಲ್ಲೇ ಕೊಡು.
ಅಲ್ಲ, ಇವ್ನು ಅವ್ನು ಸಾವ್ಕಾರ ಫೋನ್ ಹಚ್ಚ ಹಂಗಂದ, ನನಗ್ರೆ ಮೊದಲು ಆರಾಮಿಲ್ಲ, ಹೊಟ್ಟೆ ಎತ್ತ ಬೇಕಾದ ಮಾತಾಡ್ಕೋತೀವಿ ನಾವು. ಏನ್ ಆತಪ್ಪ, ನಾವೇ ಯಾಕ ತಗೊಂಡ್ಲಿ ಅದನ್ನ ಅವನು. ಓ ಸಾವ್ಕಾರ, ಓ ಸಾವ್ಕಾರ,
ಯಾರ್ರೀ? ಬರ್ರಿ ಸಾಹೇಬ್ರಿ, ಬರ್ರಿ.
ನಿಮ್ ಕಾಕಾರಿಲ್ಲ ತಮ್ಮ?
ಹೊರ ಹೋಗ್ಯಾರ್ರಿ ಅಂತ.
ಹೌದಾ, ಸ್ವಲ್ಪ ಕೆಲಸ ಇತ್ತು.
ಏನಮ್ಮ ಆಗತ್ತೆ ಹೇಳ್ರಿ.
ಏನಿಲ್ಲ, ಆಟ ನನಗೆ ಭಾಳ ಆರಾಮಿಲ್ಲಾಗಿತ್ತು, ಅದಕ್ಕೆ ಯಾವ್ರಿ ಗೌಂಟಿ ಔಷಧಿ?
ಇಲ್ಲಿ ಬಸವಣ್ಣ ಶ್ರೀರಂಗಂಡ ಔಷಧ ಕೊಡ್ತಾರ್ರಿ, ಬರ್ರಿ ಔಷಧ ಕೊಡ್ತಾರ ನೋಡ್ರಿ. ಏನಿದ್ರು ಆರಾಮಾಕತ್ರಿ ಜಡ್.
ಹೌದ್ರಿ?
ಹಾ ರೀ, ಅಲ್ಲೇ ಹೋಗಿ ಬರ್ರಿ ಇಲ್ಲಿಕಂದ್ರ.
ಅಲ್ಲೇ ಎಲ್ಲಿ ಇಲ್ಲೇ ಐತೇನ್ರಿ ಅದು? ಎಲ್ಲಿ ಇಲ್ಲೇ ಮುಂದೈತ್ರಿ.
ಹಾ, ಇಲ್ಲೇ ಮುಂದೈತ್ರಿ. ಹಾ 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 ಹೇಳ್ತಾರ.
ಬಸ್ಕೊಂಡು ಶಿರಂಗೊಂಡು ಅಂತ ಹೇಳಿದ್ರೆ ಹೇಳ್ತಾರನ್ರಿ? ಆಯ್ತು, ನಿಮ್ಮ ಕಾಕಾರಿಗೆ ಬಂದು ಹೋಗ್ಯಾರ ಅಂತ ಹೇಳ್ಬಿಡ್ರಿ.
ಹಾ ಹಾ.
ಬರ್ರಿಪ್ಪ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ ಬಸವನವ್ರ.
ನಮಸ್ಕಾರ.
ನಿನಗೊಂದು ಆಕಳ ತಂದಲ್ಲಿ ಇದ್ರಾಗ ಕಟ್ಟಿಪ್ಪ ದವನ್ಯಾಗ.
ಇಲ್ಲ ನಮ್ಮಲ್ಲಿ ತಗೊಂಬಂದ್ರಿ.
ಹಾ,
ಅದ್ ಯಾರಲ್ಲಿ ತಂದಿರಿ? ಒಂದ್ ಸ್ವಲ್ಪ ಅವ್ರ ಹೆಸರು ಯಾರಲ್ಲ?
ಅವ ಇವ ರಂಗಪ್ಪ ಸಾವ್ಕಾರ.
ರಂಗಪ್ಪ ಸೌಕರ್ನಲ್ಲಿ.
ಆ ರಂಗಪ್ಪ ಸಾವ್ಕಾರ ನಿನ್ನೆ ಕಟ್ಕಗ ಬರೀ ಐದ್ನೂರು ರೂಪಾಯಿ ಮಾರ್ಯಾನ ಅದನ್ನ.
ಹಾ ಹಾ
ಅದನ್ನ ನಾವು ಐದ್ ಸಾವಿರ ರೂಪಾಯಿ ಅವನಿಗೆ ಕೊಟ್ಟ,
ಅವ್ನ್ ಕಟ್ಗೆ ಕೊಡಾಕ ಏನ್ ಕಾರಣ ಇತ್ತದ ಅವಂಗ? ಅವಂಗ ಇಲ್ಲ.
ಅವ್ರಿಗೆ ಮೇವ್ ಇಲ್ಲತ್ತ, ಮೇವ್ ಇರ್ಲಾರ್ದಕ್ಕ ಕಟ್ಗ ಕೊಟ್ಟಾನ.
ಹಾ
ನಾವ್ ಅದಕ್ಕೆ ಏನ್ ಮಾಡಿದ್ವು, ನಮ್ಮ ಹೊಲ್ದಾಗು ಮೇವ್ ಇಲ್ಲ, ಹಿಂಗಾಗಿ ಅಲ್ಲೇ ಬಸವನ ಅದಲ್ಲ ಸಿರ್ಮೊಂಡ್ ಬಸವನ ಅಲ್ಲಿ ಹೋಗು ನಡ್ರಿಪ್ಪ, ಅವಂಗ ಅಲ್ಲಿ ಮೇವ್ ಆತೈತಿ, ಯಾಕಂದ್ರ ಅವ ಆಕಳ ಪ್ರಾಡಕ್ಟ್ ಅವು ಇವು ಮಾಡ್ತಾನವ, ಅದಕ್ಕ ಅವ ಅಲ್ಲಿ ದಕ್ಕು ಅವೆಲ್ಲ ಅಂತೇಳಿ ಅಲ್ಲಿ ತಂದ ಅಲ್ಲಿ ದವನ್ಯಾಗ ಕಟ್ಟಿವಣ.
ಹಾ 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 ಬರೋಬರ್. ಹಾ ಹಾ ಸರಿ.
ಅದನ್ನ ಸಾಕು ಜವಾಬ್ದಾರಿ ನಿನಗ ನೋಡು.
ಅವ ಹಾ ಸರಿ. ಅವಂಗ ಆಕಳದು ಜವಾರಿ ಆಕಳದ್ ಮಾಹಿತಿ ಇಲ್ಲ ಅಂತ ಅನ್ಕೊಂಡಿನಿ ನಾನು.
ಹಾ
ಆ ಮಾಹಿತಿಯನ್ನ ಈಗ ಸ್ವಲ್ಪ ಎಲ್ಲಾರು ಯಾರಿಗೆ ಅಂತವ್ರು ಅದಾರಲ್ಲ ಅಂತವ್ರಿಗೆ ಇದೊಂದು ತಿಳಿಪಡಿಸುವಂತದ್ ಒಂದು ಯೋಜನೆ ಹಾಕೊಳ್ಳೋದು ನಾವ್ ಎಲ್ಲಾರು ಸೇರಿಗೆ.
ಹಾ ಹಾ
ಏನಪ್ಪಾ ಅಂದ್ರೆ ಜವಾರಿ ಆಕಳದಿಂದ ಒಂದ್ ಆಕಳದಿಂದ ಎಷ್ಟ್ ನಮನಿ ಪ್ರಾಡಕ್ಟ್ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ನನಗ್ ತಿಳಿದ ಮಟ್ಟಿಗೆ ಇಲ್ಲಿ ನಾ ತಿಳಿಸ್ಕೊಡ್ತೀನಿ.
ಹಾ
ಈಗ ನೀವು ತಿಳ್ಕೊಂಡು ಮತ್ತೆ ನಮ್ಮಲ್ಲಿ ಇದು ಯಾರ ಈ ವಿಡಿಯೋ ನೋಡ್ತಾರಲ್ಲ ಅವ್ರಿಗೆ ಸ್ವಲ್ಪ ಇದ್ರದ್ದು ಅರ್ಥ ಆಕತೈತಿ ನಾ ಅನ್ಕೋತೀನಿ.
ಹಾ
ನನ್ನಲ್ಲಿ ಏನ್ ಜ್ಞಾನ ಐತಿ ಅದನ್ನ ಇದು ತಿಳಿಸಿ ಹೇಳುವಂತದ್ ಪ್ರಯತ್ನ ಮಾಡ್ತೀನಿ. ನನಗೆ ಸಾಧ್ಯ ಆದಟ್ ಮಟ್ಟಿಗೆ ಯಾರ್ಯಾರು ಎಟ್ಟೆಟ್ಟ ಅದ್ರದ ಪ್ರಯೋಜನ ತಕೋತಾರ ತಕೊಳ್ಳಿ. ಆ ಚಲೋ ಕೆಲ್ಸಕ್ಕ ಒಂದ್ ಹಾದಿ ಮಾಡಿಕೊಡೋಣ ಎಲ್ಲಾರ್ಗಿ. ಅಂದ್ರೆ ನಮ್ ಜವಾರಿ ಆಕಳಂದ್ರ ಈಗ ಸದ್ಯಕ್ಕ ಅದ್ ಹಾಲ್ ಕೊಡಂಗಿಲ್ಲ, ಅದನ್ನ ಬಿಡು ಮಂದಿನ ಬಾಳ ಐತಿ.
ಹೌದು.
ಅವ್ರಿಗ ಒಂಥರ ಇದ್ರದಿಂದ ಒಂದ್ ಸಂದೇಶ ಹೋಗುವಂಗ ಇದೊಂದು ಮೆಸೇಜ್ ಕೊಡೋಣ ಅಂತ ನನ್ನ ಅನಿಸಿಕೆ. ಫಸ್ಟ್ನೇ ಪ್ರಯೋಗ ಯಾವ್ದಪ್ಪ ಅಂದ್ರೆ ಗೋಮೂತ್ರದಿಂದ ಏನೇನ್ ಆಕೈತಿ ಅನ್ನೋದು ಸ್ವಲ್ಪ ಉದಾಹರಣೆ ಇದೊಂದು ನೋಡೋಣ. ಈ ಸದ್ಯಕ್ಕ ಇದೇನೈತಿ ಕುಡಿ ನೀರು,
ಹಾ
ಇದು ಕುಡಿ ನೀರ. ಇದೇನೈತಿ ಇದು ಕಚ್ಚಿಗೆ ಹಾಕ್ತಾರಲ್ಲ ದವಾಖಾನ್ಯಾಗ ಬೆಟಾಡಿನ ಅಥವಾ ಡಿಂಚರ್ ಅಂತಾರ ಇದಕ್ಕ.
ಹಾ ಹಾ
ಇದನ್ನ ಇದ್ರೊಳಗ ಸ್ವಲ್ಪ ನಾ ಹಾಕ್ತೀನಿ ಈಗ ನೋಡ್ರಿ. ಇದೈತ್ಲ ಈ ಕಲ್ಮಶ ಅಂತ್ರ ಮನುಷ್ಯನ ಶರೀರದಾಗ ಇರ್ತಕ್ಕಂಥ ಕಲ್ಮಶ ಯಾವ ರೀತಿ ತೆಗಿತೈತಿ ಅಂದ್ರ ಉದಾಹರಣೆಗೆ ಇದೆ ತೆಗಿತೈತಿ. ಇದಕ್ಕ ಏನಾತ ಈಗ ಇನ್ಕ ನೀರ್ ಇತ್ತಿಲ್ಲ, ಈಗ ಹೋಗಿ ಏನಾತು
ಹಾ
ಕೆಳಗಡೆ ಕುಂತ್ರಿ.
ಎಲ್ಲ ಕಲ್ಮಶ ಇದು ಇದು ಕೆಮಿಕಲ್, ಇದು ಇದು ಆತು ಕೆಮಿಕಲ್. ಇದು ನಮ್ದು ಗೋಮೂತ್ರ ಅರ್ಕ ಇದು. ಇದು ಒಂದ್ ಬೂಚ್ ಇದಕ್ಕೆ ಹಾಕೋನು. ಇದು ಗೋಮೂತ್ರ ಅರ್ಕ.
ಹಾ
ಇದನ್ನ ಯಾವ್ದು ಕಾಯಿಲೆ ಇದ್ದವ್ರು ಸೇವಿಸ್ಬೋದು, ನಾರ್ಮಲ್ ಇದ್ದವ್ರು ಸೇವಿಸ್ಬೋದು, ಇದು ಕುಡಿಬೋದು. ಇದನ್ನ ಒಂದ್ ಬೂಚ್ ಇದ್ರಾಗ ಹಾಕೋನು.
ಅಲ್ಲ, ಕ್ಲಿಯರ್ ಆಯ್ತಲ್ಲ ಇದು.
ಇದೇನ್ ಮಾಡ್ತೀವಿ
ಇದೇನ್ರಿ ಎಲ್ಲ ಕ್ಲಿಯರ್ ಆಯ್ತಲ್ರಿ?
ಈಗೆಲ್ಲ ಇದ್ನ ಇರ್ತಕ್ಕಂತ ಈ ಕೆಮಿಕಲ್ಗಳೆಲ್ಲ ನಿಷ್ಕ್ರಿಯಗೊಳಿಸ್ತಿಲ್ಲ ಇದು.
ಹೌದ್ರಿ ನಮಸ್ಕಾರ.
ಹಾ,
ಹಾ, ಮನುಷ್ಯನ ಶರೀರದಾಗ ಇರ್ತಕ್ಕಂತ ಎಲ್ಲಾ ಕಲ್ಮಶಗಳು ಕ್ಲಿಯರ್ ಆಗೋದ್ರಿಂದ ನಮಗ ಗೋಮೂತ್ರ ಕುಡಿದ್ರಿಂದ ಎಲ್ಲಾ ಕಾಯಿಲೆಗಳು ಇದರಿಂದ ಸರಿಪಡ್ತಾವ.
ಅಂದ್ರೆ ಇದು ಮೊದಲನೇ ಪ್ರಯೋಗ.
ಮೊದಲನೇ ಪ್ರಯೋಗ ಇದು.
ಹಾ, ಇನ್ನು ಎರಡನೇ ಪ್ರಯೋಗ ರೀ?
ಇದು ಎರಡನೇ ಪ್ರಯೋಗ ಈಗ ಗೋಮಯದಿಂದ ಏನೇನ್ ಆಕಾವತ್ತೆ ಅದನ್ನ ನೋಡೋಣ.
ಎರಡನೇ ಪ್ರಯೋಗ ಇದು ಆಕಳ ಗೋಮೂತ್ರನಾಗ ರೆಡಿ ಆಗಿರ್ತೈತಿ. ಇದರಿಂದ ಕಣ್ಣಿಂದ ಯಾವುದೇ ಸಮಸ್ಯೆ ಇರಲಿ, ಇದನ್ನ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಬಳಸಿದ್ರೆ, ಮೂರಿಂದ ನಾಲ್ಕು ತಿಂಗಳು ಬಳಸಿದ್ರೆ ಇದು ಏನೇ ಸಮಸ್ಯೆ ಇದ್ರೆ ಕ್ಲಿಯರ್ ಮಾಡ್ತೈತಿ. ಹಾ, ಇನ್ನ ಮೂರನೇ ಪ್ರಯೋಗ ತೋರಿಸ್ತೀನಿ. ಅಂದ್ರೆ ಆಕಳ ಸಗಣಿಯಿಂದ ಮತ್ತೆ ಕೆಲವೊಂದು ವನಸ್ಪತಿಗಳು ಹಾಕಿ ಮಾಡಿರ್ತೀವಿ. ಇದು ದಂತ ಮಂಜನ ಹಲ್ಲು ತಿಕ್ಕು ಪೌಡರ್. ಇದು ಇದು ಯಾವುದೇ ಬಾಯಿ ಸಮಸ್ಯೆ ಇರ್ಲಿ, ಹಲ್ಲು ಜುಮ್ ಬರೋದಿರ್ಲಿ, ಮತ್ತು ಇದು ಹಲ್ಲು ಹುಳ ತಿಂದಿರ್ತಾವಲ್ಲ ಅದಕ್ಕಾಗ್ಲಿ, ಒಟ್ಟು ಈ ಹಲ್ಲಿಗೆ ಹೆಲ್ದಿಯಾಗಿ ಕೆಲಸ ಮಾಡ್ತೈತಿ.
ಹಾ.
ಇದು ಮೂರನೇ ಪ್ರಯೋಗ. ಇದು ನಮ್ದು ನಾಲ್ಕನೇ ಪ್ರಯೋಗ. ಅಂದ್ರ ಆಕಳ ಸಗಣಿಯಿಂದ ಆ, ಇದು ವಿಭೂತಿ ತಯಾರು ಮಾಡಿತೈತಿ. ಇದು ಈ ವಿಭೂತಿ ಏನಪ್ಪಾ ಅಂದ್ರ ಹಣೆ ಮೇಲೆ ಹಚ್ಚೋದ್ರಿಂದ ನಮ್ಮ ಕೆಟ್ಟ ಹಣೆ ಬರನ್ನ ಸರಿ ಮಾಡುವಂತ ತಾಕತ್ತ ಈ ವಿಭೂತಿಗೆ ಐತಿ.
ಬಾರ ತ್ರಾಸ ಆಗಾಕತ್ತೈತಿ ಅಲ್ಲೋ ಮರ. ಯಾರ್ದ್ರಿ ಮಲಕ್ರ?
ಬರ್ರಿ ಬರ್ರಿ
ಯಾರ್?
ಬರ್ರಿ.
ನಮಸ್ಕಾರ.
ನಮಸ್ಕಾರ. ಬರ್ರಿ ಬರ್ರಿ ಕುಂದ್ರಿ. ಏನ್ ಸಮಸ್ಯೆ ನಿಮ್ದು?
ನೀವು ಸಾಹೇಬಲ್ಲ ಮುಂಜಾನೆ ಆಕಳ ಓದಿದ್ದಲ್ಲ, ಇಲ್ಲ ಯಾಕೆ ಬಂದಾನು?
ಸಾಹೇಬ್ ನೋಡಿ, ಇವನ ನೋಡಿ ಸಾಹೇಬ್, ಏನೇನು ಕೇಳೋಮ್ ಸುಮ್ಮನೆ ಅವ್ರವ್ರು ಮಾತಾಡ್ಲಿಕತ್ತಾರ.
ಮಾತಾಡ ಮಾತಾಡ.
ಹೇಳ್ರಿ, ನಿಮ್ ಸಮಸ್ಯೆ ಏನೈತಿ?
ಕಿಡ್ನ್ಯಾಗ ಯಾಕೋ ಹಾಳಾಗ್ಯಾವ್ರಿ, ಅದಕ್ಕೆ ಸ್ವಲ್ಪ ತ್ರಾಸ ಭಾಳ ಆಗತ್ತೈತ್ರಿ. ಅದಕ್ಕೆ ನಮ್ಮ ಕಡೆ ಗೌಂಟಿ ಔಷಧಿ ಸಿಗ್ತೈತೆ ಅಂತಲೇ ಬಂದೇವ್ರಿ.
ಬರೋಬ್ಬರಿ. ಆ, ನೀವು ಏನ್ ಆಹಾರ ಪದ್ಧತಿ ಒಳಗ ಏನ್ ಜಾಸ್ತಿ ತಿಂತೀರಿ?
ನಾವು ಮಾಂಸಾಹಾರಿ ಜಾಸ್ತಿ ಆಕೈತ್ರಿ ನಮ್ಗೆ.
ಈಗ ಏನ್ ಕಿಡ್ನಿ ಸಮಸ್ಯೆ ಐತಂದ್ರಲ್ಲ, ಕಿಡ್ನಿ ಸಮಸ್ಯೆಕ ಪ್ರತಿದಿನ ನೀರ್ ಜಾಸ್ತಿ ಕುಡಿಬೇಕು. ಆಯ್ತಾ? ಎರಡನೇದು ಇದು ಔಷಧ ಐತಿ ನಮ್ ಕಡೆ. ಇದನ್ನ ಒಂದ್ ಗ್ಲಾಸ್ ನೀರಿಗೆ ಹದಿನೈದು ಹನಿ ಹಾಕೊಂಡ ಇದನ್ನ ಖಾಲಿ ಹೊಟ್ಟೆ ಒಳಗ್ ಕುಡಿದಿವಿ ಒಂದ್. ಆಮೇಲೆ ಇದ್ರಾಗ ಸಣ್ಣ ಗುಳಿಗೆ ಬರ್ತಾವ, ಮೂರ್ ಗುಳಿಗೆ ದಿನ ಮುಂಜಾನೆ ಮೂರು, ಸಂಜೆಕ್ ಮೂರು ಚೀಪುದು. ಇದು ಒಂಥರ ಗುಳಿಗೆ ಬರ್ತೈತಿ. ಇವು ಎರಡು ತರ ಗುಳಿಗೆ ಮೂರ್ ಮೂರ್ ಗುಳಿಗೆ ಚೀಪುದು. ಇಟ್ ಮಾಡಿದ್ರಿಂದ ನಿಮಗೆ ಕಿಡ್ನಿ ಸಮಸ್ಯೆ ಪರಿಹಾರ ಆಕತಿ. ಕಿಡ್ನಿ ಸ್ಟೋನ್ ಇದ್ದಿದ್ದು.
ಇದು ಮಾಲಕ್ರ ಇದೆಲ್ಲ ಆಕಳಿಂದನ ತಯಾರಾಕೈತೇನ್ರಿ?
ನಮ್ಮಲ್ಲಿ ಸಿಗುವಂತ ಪದಾರ್ಥ ಆಕಳದ ಪದಾರ್ಥದಿಂದ ಯಾವ ಯಾವ ಔಷಧನೂ ರೆಡಿ ಮಾಡಂಗಿಲ್ಲ ನಾವು. ಎಲ್ಲ ಆಕಳ ಪದಾರ್ಥ ಸೇರ್ಸಿ ಔಷಧಗಳು ರೆಡಿ ಮಾಡ್ತೀವಿ. ಅಷ್ಟು ಆಕಳಕ್ ಮಹತ್ವ ಐತೆ.
ಹಂಗಿದ್ರ ನನಗೊಂದು ಕೊಡ್ರಿ ಮಾಲಕ್ರ.
ಇದು ಔಷಧ ಐತ್ಲ, ಇದು ಒಂದು ತಿಂಗಳ ತನ ಆಕತಿ ಇದು ಔಷಧ.
ಹಾಂ ಹಾಂ ರೀ, ಹಾಂ ರೀ.
ಇದು ಔಷಧ ಆಗಿಂದ ಬಂದ್ ಮತ್ತೆ ನನಗ್ ಭೇಟಿ ಆಗ್ಬೇಕು ನೀ.
ಈಗ ಹಂಗಾರ ಹೋಗಿ ಬರ್ಲೇನ್ರಿ ನಾ ರೀ?
ಹಾ
ಹೋಗಿ.
ಅಣ್ಣ, ಇವನ ಹೆಸರು ಬಿಲಾಲ್ ಅಂತ್ರಿ.
ಹಾ
ಇವನ ನೋಡ್ರಿ, ಅದು ಆಕಳ ಎಲ್ಲ ಮಾರಾಟ ಮಾಡಿದ್ರಲ್ರಿ, ಮತ್ತೆ ಎಲ್ಲ ಅವ್ನಿಗೆ ಹಿಡಿದಲ್ಲ ತಂದು ನಿಮ್ಮ ಇದ್ರಾಗ ಕಟ್ಟಿವಲ್ರಿ ನಾವು, ಗೋಶಾಲೆಗೆ ಬಿಟ್ಟಿವಲ್ರಿ.
ಹಾ ಹಾ ಗೋಶಾಲೆಗೆ ಬಿಟ್ರಿ. ಹಾ ಬರೋಬರ್.
ಇವನ ನೋಡ್ರಿ ಆಕಳ. ಹ್ಮ್ ಗೌಡನ್ ಕಡೆ ತಗೊಂಡೇನಲ್ಲ, ತಗೊಂಡಲ್ಲ ಮಾಡಕ್ಕೆ ಹೊಂಟಿದ್ದ.
ಇವ ಗೌಡನ ಕಡೆ ತಗೊಂಡಿದ್ದ. ಹಾ
ಆದ್ರೆ ಅದು ನೋಡಿ ಏನಲ್ಲ ಫೋನ್ ಬರೋಟಿಗೆ ಏನಲ್ಲ ಬಂದನಲ್ಲ, ಅದು ಕಸ್ಕೊಂಬಂದು ನಿಮ್ಮ ಹತ್ರ ಗೋಶಾಲೆಗೆ ಬಿಟ್ಟಿವಿ.
ಬರೋಬರ್.
ಇಂಥದ್ರಿಂದ ಈ ಮಟನ್ ಆಯ್ತು, ದಸ್ ನಂಬರ್ ಅಂತಾರಲ್ಲ, ಇವೆಲ್ಲ ತಿನ್ನೋದ್ರಿಂದ ಈ ರೀತಿ ಸಮಸ್ಯೆಗಳು ಉಂಟಾಕವ್ರಿ ಅವರಿಗೆ.
ಹೌದು, ಅದಕ್ಕ ಪರಿಹಾರ ಆಕಳದಿಂದ ಬಹಳ ನಮೂನಿಯ ಪರಿಹಾರ ಅದಾವ.
ಹಾ ರೀ,
ಅದನ್ನ ತಿಳ್ಕೊಂಡ್ರಂದ್ರೆ ಯಾರು ಈ ರೀತಿ ಮಾಡಂಗಿಲ್ಲ ಅಂತ ನಾ ಅನ್ಕೊಂಡೆ.
ಬರೋಬರ್ರಿ. ಅದು ಆಕಳದ ವಿಷಯವಾಗಿ ತಗೊಂಡಿವಿ ಅಂದ್ರ ಇದು ಇಷ್ಟೆಲ್ಲ ಮಾಡ್ಬೋದಲ್ರಿ. ಇಂಥೆಲ್ಲ ಎಲ್ಲ ಪ್ರತಿಯೊಂದು ರೋಗಕ್ಕೂ ನಿಮ್ಮಲ್ಲಿ ಔಷಧ ಸಿಗ್ತದಲ್ರಿ.
ಮಾಡ್ಬೋದು ಮಾಡ್ಬೋದು.
ಹ್ಮ್ ಅಂದ್ರ ಗೋಮಾತೆಲಿಂತ್ರನೇ ಇದೆಲ್ಲ.
ಹಾ, ನಾವ್ ಮಾಡ್ತಿರತಕ್ಕಂಥದ್ದು ಎಲ್ಲ ಗೋಮಯ, ಗೋಮೂತ್ರ ಮತ್ತು ಸಗಣಿ ಎಲ್ಲ ತುಪ್ಪ ಎಲ್ಲ ಸೇರ್ಸೇ ಮಾಡ್ತೀವಿ. ಅದರಿಂದ ಔಷಧ ಮಾಡ್ತೀವಿ.
ಇದು ರೀ ಬಸವಣ್ಣನವ್ರ, ನಾವು ಗೋ ರಕ್ಷಣೆ ಅಷ್ಟೇ ಮಾಡೀವ್ರಿ, ಇಲ್ಲಂದಿಲ್ಲ.
ಹಾ ಹಾ
ಬಟ್ ಗೋ ರಕ್ಷಣೆ ಮಾಡಿವಲ್ಲ, ಗೋ ಮಾತೆಯಿಂದ ಏನೇನ್ ಯೂಸ್ ಐತೆ ಅಂತ ಸ್ವಲ್ಪ ನಮ್ಗೆ ತಿಳಿಸಿ ಹೇಳ್ರಿ ಅಲ್ಲ.
ಅಂದ್ರ ಗೋಮಾತೆ ಉತ್ಪನ್ನಗಳಂದ್ರ ಸ್ವಲ್ಪ ಹೇಳ್ತೀನಿ.
ಹಾ, ಉತ್ಪನ್ನಗಳು.
ಇದು ಗೋಮಯ ಜಪಮಾಲೆ, ಇದು ಆಕಳ ಕರುವಿನಿಂದ ಕಾಳು ಹಾಕಿರ್ತಾವ, ಅದ್ರಾಗ ಮಾಡಿರ್ತೀವಿ. ಆಮೇಲೆ ಇದು ಮೊಳಕಾಲ್ ನೋವಿನ ಕಿಟ್, ಯಾವುದೇ ಮೊಳಕಾಲ್ ನೋವಲ್ಲಿ ಜಾಯಿಂಟ್ ಪೇನ್ ಎಲ್ಲಾ ತರಹದ ಕೀಲ್ ನೋವಿಂದ ಇದು ಔಷಧ. ಇದು ಸಸ್ತಿಕ ಮತ್ತು ಓಮ ಅಂತೇಳಿ ಇವು ಗೋಡೆಗಳಿಗೆ ಅಂಟಿಸ್ಲಕ್ಕ ಇವು ಬಿಲ್ಲಗಳು. ಇದು ಎರಡು ತರ ಪ್ಯೂರ್ ಅರಿಶಿನಲ್ಲಿ ಕುಂಕುಮ ರೆಡಿ ಮಾಡಿರ್ತೇವೆ. ಒಂದು ಚಾಕ್ಲೇಟ್ ಕಲರ್, ಒಂದು ಕೆಂಪು ಕಲರ್. ಆಮೇಲೆ ಇದು ಅಗ್ನಿಹೋತ್ರ ಕಿಟ್, ಇದ್ರದ್ದು ಬಹಳ ವಿಶೇಷತೆ ಐತಿ. ಆಮೇಲೆ ಇದು ಗೋಮೂತ್ರದಿಂದ ಮತ್ತ ಪೆನಲ್ ರೆಡಿ ಮಾಡಿರ್ತೇವೆ, ವಿಶೇಷ ಗೋಮಯ ಪೆನಲ್. ಆಮೇಲೆ ಇದು ಗೋಮಯ ಸಾಬಾನ್ ಪಂಚಗವ್ಯ ಸೋಪ್ ಅಂತಾರ. ಆಮೇಲೆ ಪ್ಯೂರ್ ತುಪ್ಪ. ಆಮೇಲೆ ಇದು ಪೆನ್ನಿನ ಸ್ಟ್ಯಾಂಡ್, ಇದು ಇದೈತಿಲ್ಲ ಟ್ಯೂಬ, ಇದು ಅರ್ಧ ತಲೆ ಪೂರ್ಣ ತಲೆ ಎಲ್ಲದಕ್ಕೂ ತಲೆಗೆ ಏನೋ ಸಂಬಂಧಪಟ್ಟಿದ್ರು ಇದು ಮೂಗಿಗೆ ಎರಡೆರಡು ಹನಿ ಬಿಟ್ಕೊಂಡ್ರೆ ಕಡಿಮೆ ಆಕತಿ. ಆಮೇಲೆ ಅದು ಇದು ಪೌಡರ್, ಗೋಮಯ ಪೌಡರ್. ಆಮೇಲೆ ಇದು ಇದು ಗೋ ಇದು ಅಗ್ನಿಹೋತ್ರಕ್ಕೆ ಹೋಮದ ಬೆರಣಿ. ಆಮೇಲೆ ಇದು ಜಲ ಸುಧಾರಕ ಅಂತ ಹೇಳಿ ನಮ್ಮ ಸವಿತಾನಂದ ಸ್ವಾಮಿಗಳದ್ದು ಮಾಡಿದ್ದು, ಕಣ್ಣೀರು ಮಠದ್ದು ಮತ್ತು ಸವಿತಾನಂದ ಸ್ವಾಮಿಗಳದ್ದು ಸೇರಿಸಿ ಬರ್ತೈತಿ. ಆಮೇಲೆ ಇದು ಪೌಡರ್ಗಳು, ಈ ಗೋಮಯ ಪೌಡರ್ಗಳು ಇದ್ರ ಸೂಕ್ಷ್ಮಾಣುಜೀವಿಗಳು ಕೊಡಿಸಿ ಅದನ್ನ ಕೆಲವೊಂದು ಈ ಕಿಚನ್ ಗಾರ್ಡನ್ ಅಂತ ಮಾಡಿರ್ತಾರಲ್ಲ, ಅದಕ್ಕೆ ಇದನ್ನ ಬಳಸ್ಲಾಕ ಇದನ್ನ ಮಾಡೀವಿ. ಇವು ರೋಸ್ ವಾಟರ್ ಅಂತ ಹೇಳಿ ನಾವು ಮನ್ಯಾಗ ಇದ್ರ ರೋಸ್ ವಾಟರ್ ತಗೋತೀವಿ. ನಂತರ ನಾರ್ಮಲ್ ಗೋಮೂತ್ರ ಆ ದಂಡಿಗೆ ಇಟ್ಟೇವಲ್ಲ ನಾರ್ಮಲ್ ಗೋಮೂತ್ರ. ಮತ್ತೆ ಇವೆಲ್ಲ ಇವು ಬೇಕಂದ್ರ ನಾವು ಕೊರಿಯರು ಮತ್ತು ಪೋಸ್ಟ್ ಮುಖಾಂತರ ಕಳಿಸುವಂತ ವ್ಯವಸ್ಥಾನ ಐತಿ. ಯಾರಿಗಾರ ಬೇಕಾದ್ರ ಸಂಪರ್ಕ ಮಾಡಿ ತರ್ಸ್ಕೋಬಹುದು.
ನಮಗ ಗೋಮಾತೆಯನ್ನ ರಕ್ಷಣೆ ಮಾಡೋದು ಅಟ್ಟ ಗೊತ್ತಿತ್ರಿ, ಆದ್ರ ಗೋಮಾತೆಯಿಂದ ಇಷ್ಟೆಲ್ಲಾ ಉಪಯೋಗ ಐತೆ ಅಂತ ಹೇಳಿ ನಮ್ಗೆ ಗೊತ್ತಿದ್ದಿಲ್ರಿ.
ಹಾ
ಇದನ್ನೆಲ್ಲ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ಸರಿ. ಎಲ್ಲ ಈ ರೀತಿ ಎಲ್ಲರೂ ಮಾಡೋದ್ರಿಂದ ಗೋಮಾತೆ ನೀವು ನಾವು ಕೂಡ ರಕ್ಷಣೆ ಮಾಡೋದ್ರಿಂದ ಇವೆಲ್ಲ ಮಾಡಕ್ ಸಾಧ್ಯ ಆಕತಿ. ಇದನ್ನ ಎಲ್ಲಾರು ಉಳು ಬೆಳೆ ಉಳಿಸಿ ಬೆಳೆಸಿ ಸಾಕ್ಬೇಕಂದ್ರೆ ನೀವೆಲ್ಲಾ ಈ ಪದಾರ್ಥಗಳನ್ನ ಯೂಸ್ ಮಾಡಿದ್ರಿ ಅಂದ್ರೆ ತಾನಾಗೆ ಗೋ ಗೋ ಸಂರಕ್ಷಣೆ ಆಕತೆ ಅಂತ ಹೇಳಿ ನನ್ನ ಕಡೆಯಿಂದ ನಮಸ್ಕಾರಗಳು.
ಆಯ್ತು, ನಾವು ನಡೀತೇವ್ರಿ. ಹಾ, ನಮಸ್ಕಾರ.
ಬರ್ರಿ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ, ಬಾ ಕುಂದ್ರ.
ಏನ್ ನಿಮ್ಮಿಂದ ಭಾಳ ಉಪಯೋಗ ಆತಲ್ರಿ.
ಏನಾಯ್ತು ಉಪಯೋಗ?
ಒಟ್ಟ ಆಗತ್ ತಿಂಗಳದಿಂದ ಎಲ್ಲಾ ಕಡಿಮೆನ ಆತ್ರಿ ಒಟ್ಟ.
ಹಾ, ಕಿಡ್ನಿ ಸ್ಟೋನ್ ಎಲ್ಲ ಕಡಿಮೆ ಆತ, ಭಾರಿ ಚಲೋ ಆತು.
ಹಾ ರೀ, ಏ ಭಾರಿ ಚಲೋ ಆತ್ರಿ.
ಹಂಗ ಅದಕ್ಕ ಆಕಳ ನೀನು ಸಾಕಿ ಅದ್ರದ್ದು ಉಪಯೋಗ ತಗೋ ಅಂತೇಳಿ ನನ್ನ ಕಡೆ ಅಂತ ಸಲಹೆ ನಿನಗೆ.
ಹಾ ರೀ, ನಾವು ಆಟ ಮಾಡೋ ಈಟ ದಿನ ಎಲ್ಲಾ ಹೇಲ್ ತಿನ್ನೋದಾಗದ ಮಾಡೀವ್ರಿ.
ಹಾ,
ಇನ್ನ ರೀ ಆ ತಾಯಿಯ ಹಾಲ ಕುಡಿದಕ್ಕೂ ಹೊಟ್ಟಿದ್ ಮಾಡೋಣ.
ಭಾಳ ಸರಿ ಐತಿ, ಎಲ್ಲ ಐತಿ.
ಹಾ ರೀ,
ಗೋಮಾತೆ ಸೇವೆ ಮಾಡೋದ್ರಿಂದ ಯಾವುದೇ ತೊಂದರೆ ಆಗಂಗಿಲ್ಲ, ಸರಿಯಾಗಿ ಮಾಡ್ಕೊಂಡು ಹೋಗು.
ಆಯ್ತು ರೀ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ ನಮಗೆ.
ಇಲ್ಲ ಇಲ್ಲ, ಎಲ್ಲ ಗೋಮಾತೆ ಆಶೀರ್ವಾದ, ನಮ್ಮಿಂದ ಏನಿಲ್ಲ.
ಆಯ್ತು ರೀ, ಇನ್ನೊಂದು ಮತ್ತೆ ಯಾರ್ರಿ ಹಂಗಿದ್ರು ಹೇಳ್ತೀವಿ, ಹೋಗಿ ಬರ್ತೀವಿ.
ಹಾ, ಕಳಿಸ್ಬೋದು. ಬರ್ರಿ ಬರ್ರಿ.
ಹ್ಞೂ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಬರೀ ಗೋಮಾತೆಯನ್ನ ಸಂರಕ್ಷಣೆ ಮಾಡಿದೀವಿ ಅಂತ ಹೇಳಿ ಹೇಳೋದಷ್ಟ ಅಲ್ಲ, ಗೋಮಾತೆಯಿಂದ ನಮಗೆಲ್ಲ ಏನು ಉಪಯೋಗಗಳು ಅನ್ನೋದ ಇವರೆಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಇದು
ಅದಕ್ಕ ಇವೆಲ್ಲ ಏನೇನು ಪ್ರಾಡಕ್ಟ್ಗಳದಾವ, ನಮ್ಮ ದೇಹಕ್ಕ ಯಾವ್ಯಾವ ರೋಗಗಳು ಬರ್ತಾವ ಎಲ್ಲದಕ್ಕೂ ಸಂಬಂಧಿಸಿದ್ದ ಅವೆಲ್ಲ ಪ್ರಾಡಕ್ಟ್ಗಳಲ್ಲಿ ಇದಾವ. ಅವೆಲ್ಲವನ್ನು ನಿವಾರಣೆ ಮಾಡುವಂತ ಪ್ರಾಡಕ್ಟ್ಗಳು ನಮ್ಮಲ್ಲಿದಾವ. ಅದನ್ನ ಇವ್ರ ಪ್ರತಿದಿನವೂ ಅದರಲ್ಲಿಯೇ ತೊಡಗಿ ಆ ಗೋಮೂತ್ರದಿಂದ ಏನೇನ ಆ, ಸಂಸ್ಕರಣೆ ಮಾಡಿ, ಗೋ ಅದೇನ ಸಗಣಿಯಿಂದ ಸಂಸ್ಕರಣೆ ಮಾಡಿ ಇಂಥ ಎಲ್ಲಾ ಪ್ರಾಡಕ್ಟ್ಗಳನ್ನ ಇವರ ಇಲ್ಲಿ ಶೇಖರಿಸಿಟ್ಟಿದ್ದಾರೆ.
ಅಂದ್ರ ಒಂದ ಮಾತ್ನಾಗ ಹೇಳ್ಬೇಕಂದ್ರ ಈ ಗೋವುಗಳನ್ನ ಸಾಕ್ತೇವ ಅಂತ ಹೇಳಿ ನಾವೆಲ್ಲಾರು ಹೇಳ್ಕೊತೇವಿ. ಆ ಗೋವುಗಳ ಸಾಕ್ತೇವೆ ಅನ್ನೋದು ನನ್ನ ದೃಷ್ಟಿ ಒಳಗೆ ತಪ್ಪದು. ಯಾಕಂದ್ರ ಗೋಮಾತೆ ನಮ್ಮನ್ನ ಸಾಕ್ತೈತಿ, ಅದು ನಾವ್ ಅದನ್ನ ಸಾಕಂಗಿಲ್ಲ. ಹೆಂಗಪ್ಪ ಅಂದ್ರ ಈಗ ಇವೆಲ್ಲಾವು ನೋಡ್ತೀರಿ ನೀವು ಇಲ್ಲಿ, ಈ ನೋಡೋ ಪದಾರ್ಥಗಳನ್ನ ನಾವು ಎಲ್ಲಾ ಮಾಡ್ಕೋತ ಇದ್ದೇವ ಅಂದ್ರ ನಮ್ಮನ್ನ ಬಲಿಷ್ಠ ಮಾಡ್ತೈತಿ ಗೋ ಗೋಮಾತೆ, ನಮ್ಮ ನಮ್ಮನ್ನ ಅದು ಸಾಕ್ತೈತೆ. ನಾ ಇದನ್ನ ಹೇಳಕ ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ನೋಡ್ರಿ, ಯಾವುದೇ ರೀತಿಯ ಒಂದು ಆರಾಮ್ ತಪ್ಪಲಿ, ಒಂದು ಹುಷಾರ್ ತಪ್ಪಲಿ, ಏನೋ ಒಂದು ಇದರಿಂದ ಹಾಸ್ಪಿಟ್ಲ್ಗಳಿಗೆ ಹೋಗಿ ನಾವು ಲಕ್ಷಾಂತರ ದುಡ್ಡುಗಳನ್ನೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೋ ಬದಲಾಗಿ ಇಂಥವ್ರ ಬಳಿ ಬಂದು ಒಂದು ಗೋಮಾತೆ ರಕ್ಷಣೆ ಮಾಡಿದ್ದಕ್ಕಾಗ್ಲಿ, ಒಂದು ರಕ್ಷಣೆ ಮಾಡೋದಕ್ಕಾಗ್ಲಿ, ಇಂಥವ್ರ ಬಳಿ ತಂದು ಕೊಟ್ಟಿಂದ ಇವೆಲ್ಲ ಕೆಲವೊಂದು ವಸ್ತುಗಳು ಇರ್ತಾವೆ. ಇವೇ ನಾವು ಏನಾದ್ರೂ ಬಳಸ್ಕೊಂಡ್ರೆ ಇದರಿಂದ ನಮಗೆ ಏನಾದ್ರೂ ಬೇಗ ಗುಣಮುಖರಾಗ್ತೀವಿ ಅಂತೇಳಿ ಇಷ್ಟ ಹೇಳ್ತೇನೆ.
ಗೋಮಾತೆಯನ್ನು ಉಳಿಸಿ, ಎಲ್ಲ ಉತ್ಪನ್ನಗಳನ್ನು ಬಳಸಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.